ಎಲ್ರಿಗೂ ನನ್ನ ಹೆಸರು ಡಾಕ್ಟರ್ ರಾಜೇಶ್ ಅಂತ, ತುಮಕೂರಿಂದ. ಈ ವಿಡಿಯೋದಲ್ಲಿ ಫಿಟ್ಸ್ ಕಾಯಿಲೆ ಅಂದರೆ ಮೂರ್ಛೆ ರೋಗ, ಈ ಕಾಯಿಲೆ ಬಗ್ಗೆ ನಿಮಗೆ ಏನು ವಿಷಯ ಗೊತ್ತಿಲ್ಲ ಮತ್ತು ಏನು ಮಿಸ್ಟೇಕ್ ಮಾಡ್ತಾ ಇರ್ತೀರಾ, ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ, ಅದನ್ನ ಯಾವ ಥರ ಸರಿ ಮಾಡ್ಬೇಕನ್ನೋ ವಿಚಾರ ತಿಳಿಸ್ಕೊಡ್ತೀನಿ. ಇದು ಖಂಡಿತ ಎಲ್ರಿಗೂ ಗೊತ್ತಿರಬೇಕು ಈ ವಿಚಾರ. ಯಾಕಪ್ಪ ಅಂದರೆ ಇದು ಹಾಸ್ಪಿಟ್ಲ್ ಈಗ ನೈಂಟಿ ನೈನ್ ಪರ್ಸೆಂಟ್ ಫಿಟ್ಸು ಬರೋದೇ ಹಾಸ್ಪಿಟ್ಲಿಂದ ಹೊರಗಡೆ. ಸೊ ಹಾಸ್ಪಿಟ್ಲಿಂದ ಹೊರಗಡೆ ಅಂದರೆ ರೋಡಲ್ಲಿ ಆಗ್ಬೋದು, ಮನೇಲಿ ಆಗ್ಬೋದು, ಪಾರ್ಕಲ್ಲಿ ಆಗ್ಬೋದು, ಎಲ್ಲ ಕಡೆ ಬರ್ತಾ ಇರುತ್ತೆ. ಸೊ ಇದು ಅಲ್ಲಿ ಜನಕ್ಕೆ ಗೊತ್ತಿದ್ರೆ, ಹಾಸ್ಪಿಟ್ಲ್ ಒಳಗಡೆ ಇದ್ರೆ ಡಾಕ್ಟರ್ಸ್ ಅಲ್ಲಿ ನೋಡ್ಕೊಂತಾರೆ. ಹಾಸ್ಪಿಟ್ಲ್ ಹೊರಗಡೆ ಬರೋದ್ರಿಂದ ಅದು ತುಂಬ ಜನಕ್ಕೆ ಗೊತ್ತಿದ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಅದೇನಪ್ಪ ಅಂದ್ರೆ ನಮ್ಗೆ ಕಾಮನ್ ಆಗಿ ಎಲ್ರಿಗೂ ಗೊತ್ತು, ಯಾವಾಗೇ ಯಾರಿಗೆ ಫಿಟ್ಸ್ ಬರಲಿ ಪಟ್ಟಂತ ಇಮ್ಮಿಡಿಯೇಟ್ಲಿ ಕೈಗೊಂದು ಕಬ್ಬಣ ಕೊಡ್ಬೇಕು. ಏನಾದ್ರೂ ಮಾಡಿ ಕೈಗೆ ಕಬ್ಬಣ ಕೊಡಬೇಕು. ಇಲ್ಲ ಹುಡುಕಿ ಅಲ್ಲಿ ಹುಡುಕಿ ಏನೋ ಒಂದು ಎಲ್ಲಾದ್ರೂ ಯಾರ ಹತ್ರ ಇಸ್ಕೊಂಡು ಕೀ ಚೈನು ಏನೋ ಇಸ್ಕೊಂಡು ಕೈ ಕಬ್ಬಣ ಕೊಟ್ರೆ ಸಾಕು, ಅವರು ಅದು ಪೇಷಂಟ್ಗೆ ಫಿಟ್ಸು ನಿಲ್ಲುತ್ತೆ ಅನ್ನೋ ನಂಬಿಕೆಯಿಂದ ಕೊಡ್ತಾರೆ. ಪರವಾಗಿಲ್ಲ, ನಿಮ್ಮ ನಂಬಿಕೆ ಒಳ್ಳೇದು, ಯಾಕಂದ್ರೆ ನಿಮ್ಮ ಪೇಷಂಟ್ಗೆ ಏನು ಆಗಬಾರ್ದು ಅನ್ನೋ ನಂಬಿಕೆಯಿಂದ ಕೊಡ್ತೀರಾ. ಬಟ್ ಏನಪ್ಪಾ ಅಂದ್ರೆ ಅದರಿಂದ ಏನಾಗುತ್ತೆ ಅಂದ್ರೆ ಅಂದ್ರೆ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಅದಕ್ಕಿಂತ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ ಅದನ್ನ ಹೇಳಿ ತಿಳಿಸ್ಕೊಡ್ತೀನಿ. ಈಗ ಪೇಷಂಟ್ಗೆ ಫಿಟ್ಸ್ ಬಂದಾಗ ಏನ್ ತೊಂದರೆ ಆಗುತ್ತೆ ಅಂದ್ರೆ ನಿಮಗೆ ಗೊತ್ತಿದ್ರೆ ಅದರಿಂದ ನಿಮ್ಗೆ ಒಂದು ಪಾಠ ಕಲಿಬೋದು. ಪ್ರಾಬ್ಲಮ್ ಏನಪ್ಪ ಆಗುತ್ತಂದ್ರೆ ಪೇಷಂಟ್ ಯಾರಿಗೆ ಫಿಟ್ಸ್ ಬಂದ್ರೆ, ಪೇಷಂಟ್ ಯಾವಾಗೂ ಫಿಟ್ಸ್ ಬಂದ್ರೆ ಸ್ಟ್ರೈಟ್ ಮಲಗಿರ್ತಾರೆ, ಲೆಫ್ಟ್ಗೂ ಮಲಗಲ್ಲ ರೈಟ್ಗೂ ಮಲಗಲ್ಲ. ಯಾಕಂದ್ರೆ ಅವ್ರಿಗೆ ಪ್ರಜ್ಞೆ ಇರಲ್ಲ, ಬಾಡಿ ಎಲ್ಲ ಟೈಟ್ ಇರುತ್ತೆ, ಶೇಕ್ ಆಗ್ತಾ ಇರುತ್ತೆ, ಸ್ಟ್ರೈಟ್ ಮಲಗಿರ್ತಾರೆ, ಆದಷ್ಟು ಲೆಫ್ಟ್ ರೈಟ್ ಇರಲ್ಲ. ಅದರಿಂದ ಏನಾಗುತ್ತೆ, ಎರಡು ಪ್ರಾಬ್ಲಮ್ ಏನಾಗುತ್ತಪ್ಪ ಅಂದ್ರೆ ಅವ್ರಿಗೆ ನುಂಗ ಅಷ್ಟು ಕೆಪಾಸಿಟಿ ಇರಲ್ಲ, ನುಂಗ ಅಷ್ಟು ಇದಿರಲ್ಲ, ಪ್ರಜ್ಞೆ ಇರಲ್ಲ. ಏನಾಗುತ್ತೆ ಅಂದ್ರೆ ನಾವು ಒಳಗಡೆ ಜೊಲ್ಲು ಅಂತ ಕರಿತೀವಲ್ಲ, ಬಾಯಲ್ಲಿ ಸಲೈವ ಅಂತ ಕರಿತೀವಿ. ಅದು ಬಾಯಲ್ಲಿರೋ ಜೊಲ್ಲೆಲ್ಲ ಏನಾಗುತ್ತೆ ಅಂದ್ರೆ ಲಂಗ್ಸ್ ಅಂದ್ರೆ ಶ್ವಾಸಕೋಶ ಒಳಗಡೆ ಹೋಗುತ್ತೆ. ಶ್ವಾಸಕೋಶ ಒಳಗಡೆ ಹೋಗಿ ಅಂದ್ರೆ ಉಸಿರಾಟ ಸಮಸ್ಯೆ ಆಗುತ್ತೆ, ಲಂಗ್ ಇನ್ಫೆಕ್ಷನ್ ಆಗುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತಪ್ಪ ಅಂದ್ರೆ ಅದು ಸೀದಾ ಸ್ಟ್ರೈಟ್ ಮಲಗಿರೋದ್ರಿಂದ ನಾಲ್ಗೆ ಅನ್ನೋದು ಬ್ಲಾಕ್ ಆಗ್ಬಿಡುತ್ತೆ. ಬ್ಲಾಕ್ ಆದಾಗ ಆಕ್ಸಿಜನ್ ಆಡಲ್ಲ. ಆಕ್ಸಿಜನ್ ಆಡದೇ ಇದ್ದಾಗ ಏನಾಗುತ್ತೆ, ಬ್ರೈನ್ಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗುತ್ತೆ. ಮೊದಲೇ ಎಲ್ಲ ಜನ ಸುತ್ತು ಮಾಡ್ಕೊಂಡ್ಬಿಟ್ಟು ಅದು ಗಾಳಿ ಕಡಿಮೆ ಮಾಡುತ್ತೆ, ಜೊತೆಗೆ ಆಕ್ಸಿಜನ್ ಬ್ಲಾಕ್ ಆಗ್ಬಿಡುತ್ತೆ ನಾಲ್ಗೆ ಹಿಂದೆ ಬಿದ್ದಿರೋದ್ರಿಂದ. ಪ್ಲಸ್ ಅದ್ರಲ್ಲಿ ಎಕ್ಸ್ಟ್ರಾ ಬ್ರೈನ್ ಮೇನು ಬ್ರೈನಲ್ಲಿ ಡ್ಯಾಮೇಜ್ ಆಗೋದ್ರಿಂದನೇ ಬರ್ತಾ ಇರುತ್ತೆ ಫಿಟ್ಸ್. ಮತ್ತೆ ಆಕ್ಸಿಜನ್ ಕಡಿಮೆ ಆದ್ರೆ ಯಾಗಲೇ ಆಗಲಿ ಒಂದ್ ನಿಮಿಷ ಉಸಿರು ಹಿಡ್ಕೊಂಡ್ರೆ ಏನಾಗುತ್ತೆ, ಉಸಿರಾಟ ಸಮಸ್ಯೆ. ಅದೇ ತರ ಒಂದ್ ಎರಡು ನಿಮಿಷ ಫಿಟ್ಸ್ ಬಂದ ಎರಡು ನಿಮಿಷ ಆಕ್ಸಿಜನ್ ಬ್ಲಾಕ್ ಆದ್ರೆ ಅದಿನ್ನ ಬ್ರೈನ್ ಡ್ಯಾಮೇಜ್ ಆಗುತ್ತೆ, ಇನ್ನ ಮತ್ತೆ ಫಿಟ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಪೇಷಂಟ್ ಇಮ್ಮಿಡಿಯೇಟ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ಯಾರಿಗೆ ಫಿಟ್ಸ್ ಬರ್ಲಿ ನೀವು ತಕ್ಷಣ ಕಬ್ಣ ಕೈ ಅದು ಯಾವ್ದು ಕೊಡ್ದೇನೆ ಫಸ್ಟ್ ಇಮಿಡಿಯೇಟ್ಲಿ ಪೇಷಂಟ್ ಒಂದ್ ಸೈಡ್ ಮಲಗಿಸ್ಬೇಕು, ಲೆಫ್ಟ್ ಆಗ್ಲಿ ರೈಟ್ ಆಗ್ಲಿ ಆದಷ್ಟು ಲೆಫ್ಟ್ ಮಲಗಿಸ್ಬಿಟ್ಟು ಅದು ಲೆಫ್ಟ್ ಮಲಗಿಸಿ ಪೇಷಂಟ್ಗೆ ಏನು ನೀರು ಕೊಡಬಾರ್ದು. ಒಂದೊಂದ್ಸಲ ನೀರು ನೀರು ಕೊಟ್ಟಾಗ ಪ್ರಜ್ಞೆ ಇರಲ್ಲ, ನೀರು ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಮತ್ತೆ ಜೊಲ್ಲು ಜೊತೆಗೆ ನೀರನ್ನು ಎಕ್ಸ್ಟ್ರಾ ಲಂಗ್ಸ್ ಒಳಗಡೆ ಹೋಗ್ಬಿಡುತ್ತೆ, ಮತ್ತೆ ಉಸಿರಾಟ ಸಮಸ್ಯೆ ಜಾಸ್ತಿ ಆಗುತ್ತೆ. ಸೊ ಪೇಷಂಟ್ ಫಸ್ಟ್ ಇಮಿಡಿಯೇಟ್ಲಿ ಲೆಫ್ಟ್ ಮಲಗಿಸ್ಬೇಕು. ಅದರಿಂದ ಏನ್ ಹೆಲ್ಪ್ ಆಗುತ್ತಪ್ಪ ಅಂದ್ರೆ ಅದು ಆ, ನಾಲ್ಗೆ ಹಿಂದೆ ಬೀಳಲ್ಲ, ಸೊ ಅದು ಬ್ಲಾಕ್ ಆಗಲ್ಲ, ಆಕ್ಸಿಜನ್ ಸಲೀಸಾಗಿ ಹೋಗುತ್ತೆ ಒಂದು. ಇನ್ನೊಂದೇನಪ್ಪ ಅಂದ್ರೆ ಬಾಯಿಲಿರೋ ಜೊಲ್ ಇರುತ್ತಲ್ವಾ, ನೀರಿನ ಅಂಶ, ಅದನ್ನು ಲಂಗ್ಸ್ ಒಳಗಡೆ ಹೋಗಲ್ಲ. ಸೊ ಅದನ್ನು ಉಸಿರಾಟ ಸಮಸ್ಯೆ ಆಗಲ್ಲ, ಲಂಗ್ಸ್ ಇನ್ಫೆಕ್ಷನ್ ಆ ಥರ ಆಗಲ್ಲ. ಸೊ ಈ ಎರಡು ವಿಷಯ ಇಂಪಾರ್ಟೆಂಟ್ ಗೊತ್ತಿದ್ರೆ ನೀವು ಇದನ್ನು ಮಾಡ್ತೀರಾ. ಸೊ ಯಾವಾಗೇ ಪೇಷಂಟ್ ಫಿಟ್ಸ್ ಬರಲಿ, ಇಮಿಡಿಯೇಟ್ಲಿ ಲೆಫ್ಟಿಗೆ ಮಲಗಿಸ್ಬೇಕು. ಏನು ನೀರು ಕುಡಿಸ್ಬಾರ್ದು, ಏನು ತಿನ್ನಿಸ್ಬಾರ್ದು, ಏನು ಕಬ್ಬಣ ಏನು ಕೊಡದೇ ಇದ್ರೂ ತೊಂದರೆ ಇಲ್ಲ. ಸೊ ಆದಷ್ಟು ಸರೌಂಡಿಂಗ್ ಎಲ್ಲ ಸ್ವಲ್ಪ ಕ್ಲಿಯರ್ ಮಾಡಬೇಕು. ಆದಷ್ಟು ಬೇಗ ಫೋನ್ ಮಾಡಿ ಹಾಸ್ಪಿಟಲ್ ಕರೆದ್ರೆ ಇಮಿಡಿಯೇಟ್ಲಿ ಇದರಿಂದ ಏನಾಗುತ್ತಪ್ಪ ಅಂದ್ರೆ ಲಂಗ್ ನೀರು ತುಂಬ್ಕೊಂತ ಇದ್ರೆ ಅದು ಇನ್ನ ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಲಂಗ್ ಇನ್ಫೆಕ್ಷನ್ ಆಗುತ್ತೆ, ಆ, ಉಸಿರಾಟ ಸಮಸ್ಯೆ ಜಾಸ್ತಿ ಆಗಿ ಪೇಷಂಟ್ಗೆ ಇನ್ನು ಐಸ್ ಹಾಸ್ಪಿಟಲ್ ಅಡ್ಮಿಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ನೀವು ಅದು ಮಾಡಲಿಲ್ಲ ಅಂದ್ರೆ. ಜೊತೆಗೆ ಇನ್ನೊಂದು ಏನಪ್ಪ ಆಗುತ್ತೆ ಅಂದ್ರೆ ಬ್ರೈನ್ ಡ್ಯಾಮೇಜ್ ಆಗೋದ್ರಿಂದ, ಆಕ್ಸಿಜನ್ ಸಪ್ಲೈ ಕಮ್ಮಿಯಾಗಿ ಬ್ರೈನ್ ಡ್ಯಾಮೇಜ್ ಆಗೋದ್ರಿಂದ ಅದನ್ನ ಪೇಷಂಟ್ಗೆ ಇನ್ನ ಇನ್ನೊಂದ್ಸಲ ಇವನ್ನ ಆಂಬುಲೆನ್ಸ್ ಬರೋದ್ರೊಳಗಡೆ, ಡಾಕ್ಟರ್ ಬರೋದ್ರೊಳಗಡೆ ಇನ್ನೊಂದ್ಸಲ ಫಿಟ್ಸ್ ಕಂಟಿನ್ಯೂಸ್ ರಿಪೀಟೆಡ್ ಬರೋ ಚಾನ್ಸ್ ಇರುತ್ತೆ. ಸೊ ಫಸ್ಟ್ ಯಾವಾಗೇ ಫಿಟ್ಸ್ ಬರಲಿ, ಇಮಿಡಿಯೇಟ್ಲಿ ಪೇಷಂಟ್ ಲೆಫ್ಟಿಗೆ ಮಲಗಿಸ್ಬೇಕು, ಏನು ಕುಡಿಸ್ಬಾರ್ದು, ಸರೌಂಡಿಂಗ್ ಎಲ್ಲ ಕ್ಲಿಯರ್ ಮಾಡಬೇಕು. ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಫೋನ್ ಮಾಡಿ, ಡಾಕ್ಟರ್ ಫೋನ್ ಮಾಡಿ, ಆಂಬುಲೆನ್ಸ್ ಫೋನ್ ಮಾಡಿ ಕರೆಸಿದ್ರೆ ಇದು ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ.